ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಮಲ್ಲೇಶಪ್ಪ ಸರ್.
ಮಲ್ಲೇಶಪ್ಪರಲ್ಲ ಸರ್. ಸರ್, ದೊಡ್ಡ ಅಡಿಕೆ ಬೆಳೆಗಾರರು ನಿಮ್ಮ ಭಾಗದಲ್ಲಿ ನೀವು ಕೂಡ.
ಹೌದು ಸರ್.
ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ ಸರ್?
3 ಎಕರೆ ಮಾಡಿದೆ ಸರ್.
3 ಎಕರೆ ಅಡಿಕೆ ತೋಟ ಅಲ್ಲ ಸರ್?
ಹೌದು ಸರ್.
ಒಟ್ಟಾರೆ ಇದು 2 ಎಕರೆ ಅಲ್ಲ ಸರ್?
ಹೌದು ಸರ್.
ಈಗ ಸುಮಾರು ಒಂದು 20 ನಿಮಿಷದಿಂದ ತಮಗೆ ಒಂದಿಷ್ಟು ವೈಜ್ಞಾನಿಕ ವಿಚಾರಗಳನ್ನ ತಮಗೆ ಹೇಳ್ತಾ ಇದ್ವಿ ತಮಗೆ.
ಹೌದು ಸರ್, ಹೇಳಿದ್ರಲ್ಲ.
ನಿಮ್ಮ ತೋಟದಲ್ಲಿ ಹತ್ತಾರು ಕಡೆ ನಾವು ಟೆಸ್ಟ್ ಮಾಡಿದರೂ ಕೂಡ ನಿಮ್ಮ ತೋಟದಲ್ಲಿ ಈ ಮಣ್ಣಿನ ರಸಸಾರ, ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತಕ್ಕಂಥದ್ದು, pH value of soil ಅಂತಕ್ಕಂಥದ್ದು 3.5, 4, 5, ಈ ಥರ 4.5 ಈ ಥರ ಬರ್ತೈತಲ್ಲ ಸರ್?
5. ಹೌದು ಸರ್.
ಸರ್, ಇದನ್ನೆಲ್ಲನೂ ಕೂಡ ಸುಮಾರು ಒಂದು ಅರ್ಧ ಮುಕ್ಕಾಲು ಪೇಜ್ ನಿಮಗೆ ರಿಪೋರ್ಟ್ ತೋರಿಸಿದೆ ನಿಮಗೆ ನಾನು.
ಹೌದು, ತೋರಿಸಿದ್ರಿ ಸರ್.
ಹೌದಾ?
ತೋರಿಸಿದ್ರಿ ಸರ್.
ಇಲ್ಲಿ ಟೋಟಲ್ ಗಿಡ ಹೋಗಿರೋದು ಎಷ್ಟು ಸರ್ ಅಲ್ಲಿ?
40-50 ಗಿಡ ಹೋಗಿದೆ ಸರ್.
50 ಗಿಡ ಸುಳಿ ಕೊಳೆ ಮತ್ತು ಬೇರು ಕೊಳೆಯಿಂದ ಹೋಗಿರ್ತಕ್ಕಂಥದ್ದು 40ರಿಂದ 50 ಗಿಡ.
ಹೌದು ಸರ್.
ಇದು ಹಿಂದೆ 10 ವರ್ಷಕ್ಕೆ 10 ಲಕ್ಷ ನೀವು ಕೇಣಿ ಕೊಟ್ಬಿಡ್ತಿದ್ರಲ್ಲ ಸರ್?
ಹೌದು ಸರ್.
ಇದು ಕೇಣಿ ಕೊಡದೇ ಇದ್ರೆ 12 ಲಕ್ಷದ ಮೇಲೇನೆ ಆಗೋದು, ಹೌದಾ?
ಹೌದು.
ಈಗ ಸುಮಾರು ನಿಮ್ಮ ತೋಟದಲ್ಲಿ ಈ ನಾನು ನೋಡ್ತಾ ಇರೋದು ದಾವಣಗೆರೆ ಜಿಲ್ಲೆನ ನಾವು ಯಾವುದು ಅಡಿಕೆಯ ರಾಜಧಾನಿ ಅಂತಲೇ ಕರಿಬೋದು ನಾವು ದಾವಣಗೆರೆ ಜಿಲ್ಲೆನಲ್ಲಿ.
ಹೌದು ಹೌದು ಸರ್.
ಏನಂತೀರಿ ಸರ್?
ಹೌದು ಸರ್.
ಈಗ ಚನ್ನಗಿರಿ ಭಾಗ ಇರ್ಬೋದು, ಈ ಕಡೆ ಹೊನ್ನಾಳಿ ಭಾಗ ಇರ್ಬೋದು, ಈ ಕಡೆ ದಾವಣಗೆರೆ ಭಾಗ ಇರ್ಬೋದು, ಈ ಅಡಿಕೆ ಸಾಮ್ರಾಜ್ಯ ಅಂತಾನೆ ಕರಿಬೋದಲ್ಲ ಸರ್?
ಪೂರ್ತಿ. ಹೌದು ಸರ್.
ಇಂಥ ಕಡೆಗೆ ಇವತ್ತು ನಾವು ರೀಸೆಂಟಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಎಲ್ಲಿ? ಚನ್ನಗಿರಿ ತಾಲೂಕಲ್ಲಿ ಒಂದು 2-3 ದಿವಸ ಕ್ಯಾಂಪೇನ್ ಮಾಡಿದ್ವಿ.
ಹಾಂ ಸರ್.
ಈಗ 3-4 ವರ್ಷದ ಹಿಂದೆ ಬರ್ತಕ್ಕಂಥ ಅಡಿಕೆ ಇವತ್ತು ಚನ್ನಗಿರಿ ಭಾಗದಾಗ ಬರ್ತಾ ಇಲ್ಲ.
ಈಗಿಲ್ಲ.
ಇವತ್ತು ಮೋರ್ ದ್ಯಾನ್ 30 to 40% ಇಳುವರಿ ಕಡಿಮೆ ಆಗಿದೆ. ಇದರ ಅರಿವು ಕೂಡ ತುಂಬ ಜನ ರೈತರಿಗೆ ಇಲ್ಲ ಅಂತಕ್ಕಂಥದ್ದು. ನೀವು ಇವತ್ತು ಎಚ್ಚೆತ್ಕಂದ್ರಿ.
ಅದೇ ಉದ್ದೇಶಕ್ಕೆ ನಿಮ್ಗೆ ಕರ್ಸಿದ್ ಸರ್ ಈಗ.
ಕರ್ಸಿದ್ರಲ್ಲ ಸರ್. ಈಗ ನಿಮ್ಮ ತೋಟದಲ್ಲಿ ಒಂದು 20 ಕೆಜಿ ಅಡಿಕೆ ಬರೋಂಥ ಮರ ಎಷ್ಟಿರ್ಬೋದು ಸರ್ ಅಂದಾಜು?
ಭಾಳ ಕಡಿಮೆ ಅದಾವ ಸರ್ ಈಗ.
15 ಕೆಜಿ ರವು?
ಅದು ಸ್ವಲ್ಪ ಕಡಿಮೆನೇ ಇದೆ.
ಅಂದಾಜು ಎಷ್ಟಿರ್ಬೋದು ಸರ್?
ಅದೇ ಒಂದು ಅರ್ಧ ಪರ್ಸೆಂಟ್ ಇರ್ಬೋದು ಸರ್.
15 ಕೆಜಿ ಒಂದು ಅರ್ಧ ಪರ್ಸೆಂಟ್ ಅಂತೀರ.
ಅರ್ಧ ಪರ್ಸೆಂಟ್.
ಅರ್ಧ ಪರ್ಸೆಂಟ್, 15 ಕೆಜಿ ಅರ್ಧ ಪರ್ಸೆಂಟ್ ಬಂದ್ರೂ ಜಾಸ್ತಿ ಆಕತ್ ಸರ್, ಜಾಸ್ತಿ ಆಕತಿ. ನಮ್ಮ ಪ್ರಕಾರ ನಿಮ್ಮದು ನಾವು ಅನಲೈಸ್ ಮಾಡ್ದಂಗೆ ನಿಮ್ಮ ತೋಟದಲ್ಲಿ ಅಟ್ ಪ್ರೆಸೆಂಟು ಆವರೇಜ್ ತೆಗೆದ್ರು ಕೂಡ 1200 ಗಿಡಕ್ಕೆ ಇಲ್ಲಿ 8ರಿಂದ 10 ಕೆಜಿ ಆವರೇಜ್ ಸಿಗುತ್ತೆ.
ಅದೇ ಸರ್.
100 ಕ್ವಿಂಟಲ್ ಅಂತ.
ಇದು ಎಷ್ಟು ವರ್ಷದ ಗಿಡ?
14 ವರ್ಷದ ಗಿಡ.
14 ವರ್ಷದ ಗಿಡದಲ್ಲಿ 20-25 kg ಫಿಟ್ಗೊನೆ ಬರಲ್ಲ, ಕನಿಷ್ಠ 30-40% ಅಂತಂದರೆ ನಾವು ಎಲ್ಲೋ ಎಡುತ್ತದವಿ ಅಂತ, ಎಲ್ಲೋ ಒಂದು ಕಡೆಗೆ ಎಡುತ್ತದವಿ ಅಂತ. ಇದಕ್ಕೆ ಕಾರಣ ಮಣ್ಣಿನ ರಸಸಾರ ನ್ಯೂಟ್ರಲ್ ಆಗದೇ ಇರತಕ್ಕಂಥದ್ದು, ಜೊತೆಗೆ ನೀವು ಕೊಡ್ತಕ್ಕಂಥ ಅತಿಯಾದ ನೀರು ನಿರ್ವಹಣೆಯಿಂದ ಮಣ್ಣಲ್ಲಿ ಅನಿರೋಬಿಕ್ ಕಂಡೀಷನ್, ಅಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ ಜಾಸ್ತಿ ಆಗಿ ಉಪಕಾರಿ ಜೀವಿಗಳ ಸಂಖ್ಯೆ ಕ್ಷೀಣವಾದಾಗ ಆಯ್ ನೀರು ಕೊಡ್ತಿರೋದ್ರಿಂದ ಈ ಗ್ಯಾನೋಡರ್ಮಾ ಬ್ಯಾಕ್ಟೀರಿಯಾ ಇರ್ಬೋದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಸರಣ ಆಗುತ್ತೆ.
ನೀರು ಜಾಸ್ತಿಯಾಗಿ ಕಡಿಮೆ ಕಡಿಮೆ ಆದಾಗ
ಅಪಕಾರಿ ಮಣ್ಣಿನ ಜೀವಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಸರಣ ಆಗೋದ್ರಿಂದ ಇಲ್ಲಿ ಸುಮಾರು 60 ಗಿಡ ಕಳ್ಕೊಂಡಿರಿ. ಈ ಮುಂದಿನ ದಿನಗಳಲ್ಲಿ ರೈತ ಬಾಂಧವರು, ಅಡಿಕೆ ಬೆಳೀತಕ್ಕಂಥವ್ರು ಮಣ್ಣಿನ ಜೈವಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಕಂತ ಹೋಗದೇ ಇದ್ದರೆ, ಈ ಅಸಿಡಿಕ್ ಸಾಯಿಲ್ನ ಯಾವುದು ನ್ಯೂಟ್ರಲ್ ಮಾಡ್ಕೊಂಡ ಇದ್ದರೆ ಗಿಡಗಳು ಹೋಗುತ್ತೆ, ಇಳುವರಿ ಮೇಲೂ ಕೂಡ ಡಿಫೆಕ್ಟ್ ಆಗುತ್ತೆ, ಕಡಿಮೆ ಇಳುವರಿನೂ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ,
ಏನಾಗುತ್ತೆ, ಇದು ಯಾವುದು ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ, ಇದು ಯಾವುದು ನಮಗೆ ಲಾಭ ಕಡಿಮೆ ಆಗ್ತಾ ಬರುತ್ತೆ, ಆತಂಕಗಳು ಜಾಸ್ತಿ ಆಗುತ್ತೆ.
ಲಾಭ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹೌದಲ್ಲ ಸರ್?
ಹೌದು ಸರ್,
ಇದು ನಾವು ಹೇಳಿರ್ತಕ್ಕಂಥದ್ದು ವೈಜ್ಞಾನಿಕ ವರದಿ ಅನ್ನೋದು ಅರ್ಥ ಆಗ್ತಾ ಇಲ್ಲೋ?
ಹೌದು, ಅರ್ಥ ಆಗಿದೆ ಸರ್ ಈಗ.
ವಿಜ್ಞಾನ ಮಾತಾಡಿದ್ದಿಲ್ಲ ನಾನು, ವಿಜ್ಞಾನ.
ಹೌದು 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 ಸರ್.
ಹೌದಾ? ಈಗ ಮಣ್ಣಲ್ಲಿ ಸುಮಾರು 45% ಮಿನರಲ್ಸ್ ಇರುತ್ತೆ. ನೈಸರ್ಗಿಕವಾಗಿ ಒಂದಿಷ್ಟು ಚೆನ್ನಾಗಿ ಸಿಗುತ್ತೆ. ಯಾವುದು ಸುಸ್ಥಿರ ತೋಟಗಾರಿಕೆ ಮಾಡ್ಕೊಂತ ಹೋದಂಗೆ. ಅದ್ರ ಜೊತೆಯಲ್ಲಿ ಒಂದಿಷ್ಟು ಎಕ್ಸ್ಟ್ರಾ ಏನು ಮಾಡ್ತಾರೆ ಅಂತಂದರೆ ರಸಗೊಬ್ಬರನ್ನು ಕೊಡ್ತಾರೆ ಒಂದಿಷ್ಟು. ಅದು ನಿರಂತರವಾಗಿ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಲೀಚ್ ಆಗುತ್ತೆ, ಲೀಚಿಂಗ್ ಆಫ್ ಲಾಸ್ ಆಗಿ ಮಣ್ಣಿಂದ ಕೆಳಗೆ ಹೋಗ್ಬಿಡುತ್ತದೆ ಅಷ್ಟೇ. ತಗಂತಕ್ಕಂಥ ಪರಿಸ್ಥಿತಿ ಮಣ್ಣು ಮತ್ತು ಬೇರಿಗೆ ಇಲ್ಲದೆ ಇದ್ದಾಗ ಇದು ಅವೈಜ್ಞಾನಿಕ ತೋಟಗಾರಿಕಾ ನಿರ್ವಹಣೆ ಅಂತಕ್ಕಂಥದ್ದನ್ನು ಕನ್ಸಿಡರ್ ಮಾಡ್ಬೋದಲ್ಲ ಸರ್?
ಉದ್ಭವ ಆಗುತ್ತೆ. ಹೌದು ಸರ್, ಮಾಡ್ಬೋದು.
ರೈತ ಬಾಂಧವರೇ, ನೋಡಿದ್ರಲ್ಲ, ಸುಮಾರು 25-30 ವರ್ಷಗಟ್ಟಲೆ ಅಡಿಕೆ ಬೆಳೀತಾ ಇರ್ತಕ್ಕಂಥ ಮಲ್ಲೇಶಣ್ಣರು ಕೂಡ ಇಲ್ಲಿ ಆತಂಕಕ್ಕೊಳಗಾಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಸುಮಾರು ಒಂದು 3 ದಿವಸದಿಂದ ಫೋನ್ ಮಾಡಿದ್ರು ಮಲ್ಲೇಶಣ್ಣರು, ಸರ್ ನೋಡಿ ಸರ್ ನಮ್ಮ ತೋಟ ಅಂತಂದೇಳಿ. ಅವರಿಗೆ ಈ ವೈಜ್ಞಾನಿಕ ವರದಿ ಅರ್ಥ ಆಯಿತು. ಸುಮಾರು ಇವತ್ತು ಒಂದು ದಿವಸ ನಾವು ಇವತ್ತು ಇವರಿಗೆ ಈ ವರದಿ ತಿಳಿಸ್ಲಿಲ್ಲ. ಹತ್ತಾರು ವರ್ಷಗಳ ಅವಧಿನಲ್ಲಿ ಕಲ್ತಿರ್ತಕ್ಕಂಥ ವೈಜ್ಞಾನಿಕ ವಿಚಾರಧಾರೆಗಳನ್ನ, ಮಣ್ಣಿನ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನ ಅವ್ರ ಹತ್ರ ಚರ್ಚೆ ಮಾಡಿದ್ವಿ. ಸರ್, ಈ ನಮ್ಮ ವಿಚಾರಗಳಿಗೆ ತಮ್ಮ ಸಹಮತ ಇದೆಯೋ ಇಲ್ವೋ?
ಇದೆ ಸರ್, ಇದೆ.
ಹಾಂ, thank you sir, thank you very much.
Okay sir, okay sir, okay sir.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. ಗಿಡ ನೋಡೋಕೆ ಚೆನ್ನಾಗಿರ್ಬೋದು ರೈತ ಬಾಂಧವರೇ, ಇಲ್ಲಿ ಫಸಲು ಇಲ್ಲ, ಕಡಿಮೆ ಇರ್ತಕ್ಕಂಥದ್ದನ್ನು ಅವರೇ ಒಪ್ಕೊಂಡ್ರು. ತಾವು ಕೂಡ ಬದಲಾಗಬೇಕಾದ್ರೆ ನಮ್ಮನ್ನು ಸಂಪರ್ಕಿಸಿ. ಮತ್ತೊಂದು ಬಾರಿ 9972699813.